ವಿಜಯನಗರದ ಸಾಮ್ರಾಜ್ಯ ಚರಿತ್ರೆ ಆಗಿರಲಿ, ಐನ್ಸ್ಟೈನ್ ಥಿಯರಿ ಆಗಿರಲಿ, ಬೀಜಗಣಿತ ಇರಲಿ, ರೇಖಾಗಣಿತ ಇರಲಿ, ರಾಜ್ಯಶಾಸ್ತ್ರ ಇರಲಿ, ಅರ್ಥಶಾಸ್ತ್ರ ಇರಲಿ, ಬಯಾಲಜಿ ಇರಲಿ, ಕೆಮಿಸ್ಟ್ರಿ ಇರಲಿ, MBA ಆಗಿರಲಿ, IIT ಆಗಿರಲಿ, B.Ed ಆಗಿರಲಿ, D.Ed ಆಗಿರಲಿ, PhD ಆಗಿರಲಿ, MA ಆಗಿರಲಿ, ಈ ಎಲ್ಲ ಶಿಕ್ಷಣ ನಮ್ಮನ್ನ ಕಷ್ಟ ಕಾಲದಿಂದ ಪಾರ್ ಮಾಡಬೇಕಂತೆ. ನಾವು ಪಡೆಯುವ ಶಿಕ್ಷಣ ಹೆಂಗಿರಬೇಕು? ನಮ್ಮನ್ನ ಕಷ್ಟ ಕಾಲದಿಂದ ಪಾರ್ ಮಾಡಬೇಕು. ಮಹಾನ್ ಇನ್ನೊಬ್ಬ ತತ್ವಜ್ಞಾನಿ ಅರಿಸ್ಟಾಟಲ್, ಕೇಳಿದಿರಲ್ಲ ಹೆಸರು? ಅರಿಸ್ಟಾಟಲ್ ಶಿಕ್ಷಣದ ಬಗ್ಗೆ ಏನ್ ಹೇಳ್ದ ಅಂದ್ರೆ, education is refuge in adversity.